ನಮಸ್ಕಾರ ಎಲ್ಲ ರೈತ ಬಂಧುಗಳಿಗೂ Farmers kings YouTube ಚಾನಲ್ಗೆ ಸ್ವಾಗತ. ನಾನು ನಿಮ್ಮ ಪವನ್. ಇವತ್ತು ಕರ್ನಾಟಕ ಕೆಲವೊಂದು ಮಾರ್ಕೆಟ್ಗಳಲ್ಲಿ ರೇಷ್ಮೆ ಗೂಡು ಏನು ಬೆಲೆ ಇದೆ ಅಂತ ಅನ್ನೋದ್ರ ಬಗ್ಗೆ ಈ ವಿಡಿಯೋದಲ್ಲಿ ಮಾಹಿತಿ ಇದೆ. ಆದಷ್ಟು ಈ ವಿಡಿಯೋ ರೈತರಿಗೆ ಶೇರ್ ಮಾಡಿ, ಫಾಲೋ ಮಾಡಿ, ಸಪೋರ್ಟ್ ಮಾಡಿ. ಈಗ ಬನ್ನಿ ನೋಡೋಣ ಬನ್ನಿ ಕೆಲವು ಜಿಲ್ಲೆಗಳ ಗೂಡು ಮಾರ್ಕೆಟ್ ಇವತ್ತಿನ ಬೆಲೆ ಅಂತ. ರಾಮನಗರ ಮ್ಯಾಕ್ಸಿಮಮ್ ಒಂಬೈನೂರ ಐದು ರೂಪಾಯಿ, ಮಿನಿಮಮ್ ಮುನ್ನೂರ ಹನ್ನೊಂದು ರೂಪಾಯಿ, ಅವರೇಜ್ ಏಳ್ನೂರ ನಲವತ್ತೈದು ರೂಪಾಯಿ ಇದೆ. ಶಿಡ್ಲಘಟ್ಟ ಮ್ಯಾಕ್ಸಿಮಮ್ ಒಂಬೈನೂರ ಹದಿಮೂರು ರೂಪಾಯಿ, ಮಿನಿಮಮ್ ಮುನ್ನೂರ ತೊಂಬತ್ತೆಂಟು ರೂಪಾಯಿ, ಅವರೇಜ್ ಆರುನೂರ ತೊಂಬತ್ತೈದು ರೂಪಾಯಿ ಇದೆ. ಕೊಳ್ಳೇಗಾಲ ಮ್ಯಾಕ್ಸಿಮಮ್ ಏಳ್ನೂರ ಎಪ್ಪತ್ತೇಳು ರೂಪಾಯಿ, ಮಿನಿಮಮ್ ಐನೂರ ಹತ್ತು ರೂಪಾಯಿ, ಅವರೇಜ್ ಏಳ್ನೂರ ಹತ್ತೊಂಬತ್ತು ರೂಪಾಯಿ ಇದೆ. ಕನಕಪುರ ಮ್ಯಾಕ್ಸಿಮಮ್ ಎಂಟುನೂರ ಇಪ್ಪತ್ತ್ಮೂರು ರೂಪಾಯಿ, ಮಿನಿಮಮ್ ಐನೂರ ಐವತ್ತೈದು ರೂಪಾಯಿ, ಅವರೇಜ್ ಏಳ್ನೂರ ಎರಡು ರೂಪಾಯಿ ಇದೆ. ಕೋಲಾರ ಮ್ಯಾಕ್ಸಿಮಮ್ ಎಂಟುನೂರ ತೊಂಬತ್ತೊಂದು ರೂಪಾಯಿ, ಮಿನಿಮಮ್ ಐನೂರ ನಲವತ್ತೈದು ರೂಪಾಯಿ, ಅವರೇಜ್ ಎಂಟುನೂರ ಎಂಟುನೂರ ಎಂಟು ರೂಪಾಯಿ ಇದೆ.
ಎಲ್ರಿಗೂ ನಮಸ್ಕಾರ. ಈ ವಿಡಿಯೋ ಬಂದ್ಬಿಟ್ಟು ಎಸ್ಪೆಷಲಿ ನಮ್ಮ ರೇಷ್ಮೆ ಬೆಳೆಗಾರರಿಗೆ. ರೇಷ್ಮೆ ಬೆಳೆಗಾರರಿಗೆ ಪ್ರಸ್ತುತವಾಗಿ ಕಾಡ್ತಿರೋ ಸಮಸ್ಯೆ ಏನಂದರೆ ತ್ರಿಪ್ಸು, ಮೈಟ್ಸು ಹಾಗೆ ಗಂಟು ರೋಗ. ಈ ಒಂದು ಸಮಸ್ಯೆಗೆ ತುಂಬ ರಾಸಾಯನಿಕಗಳನ್ನ ಬಳಸಿ ಯಾವುದೇ ರೀತಿ ಫಲಿತಾಂಶ ಬರ್ತಾ ಇಲ್ಲ. ಇಂಥ ಸಮಸ್ಯೆಗೆ ನಮ್ಮ ಲೀಫ್ ಕಾರ್ಡು ಸಂಪೂರ್ಣವಾಗಿ ರಾಸಾಯನಿಕ ಮುಕ್ತವಾಗಿರುವಂಥ ಪ್ರಾಡಕ್ಟ್ನ ಬಳಸೋದ್ರ ಮೂಲಕ ಈ ಒಂದು ಸಮಸ್ಯೆಗೆ ಪರಿಹಾರ ಕಂಡ್ಕೋಬೋದು. ನಿಮ್ಮ ತೋಟದಲ್ಲಿ ಏನಾದರೂ ಈ ಥರ ತ್ರಿಪ್ಸು, ಮೈಟ್ಸ್ ನುಸಿ ಇದ್ದರೆ ಲೀಫ್ ಕಾರ್ಡ್ನ ಬಳಸ್ಕೊಂಡು ಈ ಒಂದು ಸಮಸ್ಯೆಗೆ ಪರಿಹಾರ ಕಂಡುಕೊಳ್ಳಿ. ಹೆಚ್ಚಿನ ಮಾಹಿತಿಗಾಗಿ ನೀವು ನಮ್ಮನ್ನು ಸಂಪರ್ಕಿಸಿ.
ವಿಜಯಪುರ ಮ್ಯಾಕ್ಸಿಮಮ್ ಏಳ್ನೂರ ನಲವತ್ತ್ನಾಲ್ಕು ರೂಪಾಯಿ, ಮಿನಿಮಮ್ ಐನೂರ ಐವತ್ತು ರೂಪಾಯಿ, ಅವರೇಜ್ ಆರುನೂರ ಅರವತ್ತಾರು ರೂಪಾಯಿ ಇದೆ. ವಿಡಿಯೋನ ಲೈಕ್ ಮಾಡಿ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮೈಸೂರು ಮ್ಯಾಕ್ಸಿಮಮ್ ಎಂಟುನೂರ ಮುನ್ ಎಂಟುನೂರ ಮೂವತ್ತು ರೂಪಾಯಿ, ಮಿನಿಮಮ್ ಐನೂರ ಐವತ್ತು ರೂಪಾಯಿ, ಅವರೇಜ್ ಆರುನೂರ ಅರವತ್ತಾರು ರೂಪಾಯಿ ಹೋಗಿದೆ. ಚನ್ನಪಟ್ಟಣ ಮ್ಯಾಕ್ಸಿಮಮ್ ಏಳ್ನೂರು ರೂಪಾಯಿ, ಮಿನಿಮಮ್ ಆರುನೂರ ಆರು ರೂಪಾಯಿ, ಅವರೇಜ್ ಆರುನೂರ ಎಪ್ಪತ್ನಾಲ್ಕು ರೂಪಾಯಿ ಹೋಗಿದೆ. ಮಳವಳ್ಳಿ ಮ್ಯಾಕ್ಸಿಮಮ್ ಏಳ್ನೂರ ಮೂವತ್ತಾರು ರೂಪಾಯಿ, ಅವರೇಜ್ ಆರುನೂರು ರೂಪಾಯಿ, ಮಿನಿಮಮ್ ಸಾರಿ ಮಿನಿಮಮ್ ಆರುನೂರು ರೂಪಾಯಿ, ಅವರೇಜ್ ಆರುನೂರ ತೊಂಬತ್ನಾಲ್ಕು ರೂಪಾಯಿವರೆಗೂ ಹೋಗಿದೆ. ಶ್ರೀನಿವಾಸಪುರ ಮ್ಯಾಕ್ಸಿಮಮ್ ಏಳ್ನೂರ ನಲವತ್ತ್ಮೂರು ರೂಪಾಯಿ, ಮಿನಿಮಮ್ ಆರುನೂರ ಇಪ್ಪತ್ತೊಂದು ರೂಪಾಯಿ, ಅವರೇಜ್ ಏಳ್ನೂರ ಎರಡು ರೂಪಾಯಿವರೆಗೂ ಹೋಗಿದೆ ವರೆಗೂ ಹೋಗಿದೆ. ಕೈ ಕೈಲನೂರು ಮ್ಯಾಕ್ಸಿಮಮ್ ಏಳ್ನೂರು ರೂಪಾಯಿ, ಮಿನಿಮಮ್ ಐನೂರ ಅರವತ್ತು ರೂಪಾಯಿ, ಅವರೇಜ್ ಆರುನೂರ ನಲವತ್ತು ರೂಪಾಯಿವರೆಗೆ ವರೆಗೂ ಹೋಗಿದೆ. ಚಿಂತಾಮಣಿ ಮ್ಯಾಕ್ಸಿಮಮ್ ಏಳ್ನೂರ ಏಳ್ನೂರ ಹದಿನೆಂಟು ರೂಪಾಯಿ, ಮಿನಿಮಮ್ ನಾನ್ನೂರ ಐವತ್ತು ರೂಪಾಯಿ, ಅವರೇಜ್ ಆರುನೂರ ಐವತ್ತೈದು ರೂಪಾಯಿವರೆಗೂ ಹೋಗಿದೆ. ಸಂತಮಾನಹಳ್ಳಿ ರಜೆ ಇರಬೇಕು ಅನ್ಸುತ್ತೆ ಇವತ್ತು, ರೇಟ್ ಅಪ್ಡೇಟ್ ಆಗಿಲ್ಲ ಇವತ್ತು. ವಿಡಿಯೋ ಒಂದು ಲೈಕ್ ಮಾಡಿ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಚಿಕ್ಕಬಳ್ಳಾಪುರ ಏಳ್ನೂರ ಒಂದು ರೂಪಾಯಿ, ಮಿನಿಮಮ್ ಆರುನೂರ ಅರವತ್ತೇಳು ರೂಪಾಯಿ, ಅವರೇಜ್ ಆರುನೂರ ಎಂಬತ್ತೈದು ರೂಪಾಯಿ ಟಾಪ್ ರೇಟ್ ಆಗಿದೆ. ಇದು ಗೂಡು ಮಾರ್ಕೆಟ್ ಇವತ್ತು ರೇಟ್ಗಳು. ನಿಮಗೆ ಈ ವಿಡಿಯೋ ಯೂಸ್ಫುಲ್ ಪ್ಲೀಸ್ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಫಾಲೋ ಮಾಡಿ, ಸಪೋರ್ಟ್ ಮಾಡಿ. ಆದಷ್ಟು ಈ ವಿಡಿಯೋ ರೈತರಿಗೆ ಶೇರ್ ಮಾಡಿ. ಇಲ್ಲಿ ಕೊಟ್ಟಿರೋ ನಂಬರ್ಗೆ ಮೆಸೇಜ್ ಮಾಡಿ. ವಾಟ್ಸಪ್ ಗ್ರೂಪ್ ಲಿಂಕ್ ಬರುತ್ತೆ, ಪ್ರತಿಯೊಬ್ಬರು ಜಾಯ್ನ್ ಆಗಿ ಫಾಲೋ ಮಾಡಿದ್ರೆ ಸಪೋರ್ಟ್ ಮಾಡಿ. ಜೈ ಜವಾನ್, ಜೈ ಕಿಸಾನ್, ಫಾಲೋ ಮಾಡಿ.